ನಿಲುವಾಗಿಲಿನಲ್ಲಿ ಮತ್ತೊಂದು ಕಳ್ಳತನ. ಸರಣಿ ಕಳ್ಳತನ ನಡೆದರೂ ಕಣ್ಣು ಮುಚ್ಚಿ ಕುಳಿತ ಪೊಲೀಸರು. ಕೊಪ್ಪ ತಾಲೂಕಿನ ಹರಿಹರಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ನಿಲುವಾಗಿಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ನಿಲುವಾಗಿಲಿನಲ್ಲಿ ಮತ್ತೊಂದು ಕಳ್ಳತನ ನಡೆದಿದೆ. ನಿಲುವಾಗಿಲಿನ ಸತೀಶ್ ಕಲ್ಮಕ್ಕಿ ಎನ್ನುವವರ ಮನೆಯಲ್ಲಿ ಕಳ್ಳತನ ನಡೆದಿದೆ. ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ರಾತ್ರಿ ಸುಮಾರು ಏಳರಿಂದ ಎಂಟು ಗಂಟೆಯ ಸಂದರ್ಭದಲ್ಲಿ ಕಳ್ಳತನ ಮಾಡಲಾಗಿದೆ. ಮನೆಯಲ್ಲಿ ಇದ್ದ ಐವತ್ತು ಸಾವಿರ ನಗದು ಹಣ ಹಾಗೂ ಒಂದು ಚಿನ್ನದ ಬ್ರೇಸ್ಲೆಟ್ ಕಳ್ಳತನ ಮಾಡಲಾಗಿದೆ. ಇಲ್ಲಿನ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಕಳೆದ ಮೂರು ತಿಂಗಳಿನಿಂದ ನಿರಂತರವಾಗಿ ಕಳ್ಳತನ ನಡೆಯುತ್ತಿದೆ. ಹರಿಹರಪುರ, ಕಾಳನಾಯಕನಕಟ್ಟೆ, ಮತ್ವಾನೆ, ದೇವರ ಮನೆ, ನಿಲುವಾಗಿಲು ಹಾಗೂ ಅಂಬಳಿಕೆ ಭಾಗದಲ್ಲಿ ನಿರಂತರವಾಗಿ ಕಳ್ಳತನ ಮಾಡಲಾಗುತ್ತಿದೆ. ಆದರೆ ಇದುವರೆಗೂ ಕಳ್ಳರನ್ನು ಹಿಡಿಯುವಲ್ಲಿ ಹರಿಹರಪುರ ಪೊಲೀಸರು ಸಂಪೂರ್ಣ ವಿಫಲರಾಗಿದ್ದಾರೆ. ಹರಿಹರಪುರ ಪೊಲೀಸರು ಕಣ್ಣು ಮುಚ್ಚಿ ಕುಳಿತಿದ್ದಾರಾ ಎನ್ನುವ ಪ್ರಶ್ನೆ ಈಗ ಕಾಡುತ್ತಿದೆ.
ನನ್ನ ಹೆಸರು ಸತೀಶ್ ಅಂತೇಳಿ. ನಮ್ಮದು ವಾಸ ಬಂದುಬಿಟ್ಟು ಕಲ್ಮಕ್ಕಿ. ನಾನೀಗ ಇಲ್ಲಿ ನಿಲುವಾಗಲೆಲ್ಲ ವಾಸ ಮಾಡ್ಕೊಂಡಿರ್ತೀನಿ. ಜೊತೆಗೆ ನಮ್ಮದು ಇಲ್ಲೇ ಹಾರ್ಡ್ವೇರ್ ಶಾಪು. ಸಂಜೆ ಒಂದು ಎಂಟು ಗಂಟೆ ಹೊತ್ತಿಗೆ ನಾನು ಅಂಗಡಿ ಕ್ಲೋಸ್ ಮಾಡಿ ಮನೆಗೆ ಬರೋ ಹೊತ್ತಿಗೆ ಒಳಗಡೆ ಬಂದಾದ ಮೇಲೆ ಚಿಕ್ಕ ಪುಟ್ಟ ಅನುಮಾನ ಆಯಿತು. ಒಳಗಡೆ ಏನೋ ಸಾಮಗ್ರಿಗಳನ್ನೆಲ್ಲ ಆ ಕಡೆ ಚೆಲ್ಲಾಪಿಲ್ಲಿ ಮಾಡಿದರು. ಅದನ್ನು ನೋಡ್ಕೊಂಡು ಹಿಂಗೆ ಹಿಂಭಾಗಕ್ಕೆ ಹೋಗಿ ನೋಡಿದಾಗ ಹಿಂಗೆ ಹಿಂಭಾಗದಿಂದ, ಮನೆ ಹಿಂಭಾಗದಿಂದ ಎರಡೂ ಡೋರನ್ನು ಸಬ್ಬಲ್ಲಿಂದ ಮೀಟಿ ಒಳಗಡೆ ಬಂದು ಒಳಗಡೆ ಗಾಡ್ರೇಜನ್ನು ಓಪನ್ ಮಾಡಿದರು. ಓಪನ್ ಮಾಡಿ ಅದರೊಳಗಡೆ ಇರುವಂಥ ಒಂದು ಬ್ರಾಸ್ಲೈಟು, ಆಮೇಲೆ ಒಂದು ಐವತ್ತು ಸಾವಿರ ಕ್ಯಾಶು, ಮತ್ತು ನಮ್ಮದು ಯೂಸ್ ಮಾಡ್ತಾಯಿದ್ದಂಥ ಒಂದು ಜೊತೆ ಬಟ್ಟೆ, ಇದಿಷ್ಟನ್ನು ಕಳ್ತನ ಮಾಡ್ಕೊಂಡು ಹೋಗ್ಯಾರೆ. ಜೊತೆಗೆ ನಾವು ಗೇಟ್ ತೆಗೆದು, ಬಹುಶಃ ನನ್ನ ಅಂದಾಜು ಗೇಟ್ ತೆಗೆದು ಒಳಗಡೆ ಬರೋ ಹೊತ್ತಿಗೆ ಒಳಗಡೆನೇ ಇದ್ದರು ಅನಿಸುತ್ತೆ. ಬಂದಾದ ಮೇಲೆ ತಕ್ಷಣ ಹಿಂದ್ಗಡೆ ಬಾಗಿಲಿಂದ ಹೋಗ್ಯಾರೆ ಅಂತ ಅನಿಸುತ್ತೆ. ಮತ್ತು ಇಡೀ ಮನೆಯಲ್ಲಿ ಎಲ್ಲ ಕಡೆಯೂ ಎಷ್ಟು ರೂಮ್ ಇದೆ ಎಲ್ಲ ರೂಮ್ಗಳಲ್ಲೂ ಚೆಕ್ ಮಾಡ್ಯಾರೆ. ಎಲ್ಲ ಬಾಗಿಲುಗಳನ್ನು ಓಪನ್ ಮಾಡಿಟ್ಟಿದ್ರು. ಲೈಟ್ ನಾನೇನು ಐದು ಗಂಟೆಗೆ ಬಂದು ಡೈಲಿ ಬಂದು ನಾನು ಸರಿ ಮನೆಗೆ ಲೈಟ್ ಹಾಕೋಗ್ತೀನಿ. ಆ ಲೈಟ್ಗಳು ನಾನು ಹಾಕಿದ ಎರಡು ಲೈಟ್ ಮಾತ್ರ ಆನ್ ಇಟ್ಬಿಟ್ರೆ ಮತ್ತು ಯಾವುದೂ ಲೈಟ್ಗಳನ್ನು ಆನ್ ಮಾಡಿರಲಿಲ್ಲ. ಮತ್ತು ಒಳಗಡೆ ಓಡಾಡಿದ್ದು ಚಪ್ಪಲ್ ಹಾಕ್ಕೊಂಡೇ ಬಂದಾರೆ. ಚಪ್ಪಲಿನ ಗುರುತುಗಳು ಎಲ್ಲ ಕಡೆಯೂ ಇದೆ. ಮೋಸ್ಟ್ಲಿ ಇಬ್ಬರು ಬಂದಿದ್ದಾರೆ ಅಂತ ಅನಿಸುತ್ತೆ. ಇಬ್ಬರು ಮೂರು ಜನ ಗೊತ್ತಾಗಲ್ಲ, ಇಬ್ಬರಂತೂ ಬಂದಿರ್ತಾರೆ. ಯಾಕಂದರೆ ಒಬ್ಬರದ್ದು ಚಪ್ಪಲಿನ ಗುರುತಿದೆ, ಇನ್ನೊಬ್ರದ್ದು ಬರೀ ಹೆಜ್ಜೆ ಗುರುತಿದೆ. ಒಳಗಡೆ ಟೈಲ್ಸ್ ಮೇಲ್ಗಡೆ ಹೆಜ್ಜೆ ಗುರುತು ಬಿದ್ದಿದೆ. ನಾವು ಬಂದಾದಮೇಲೆ ಎಲ್ಲ ಕಡೆಯೂ ಚೆಕ್ ಮಾಡೀವಿ, ಅದ್ರ ಜೊತೆಗೆ ನಾವು ಓಡಾಡೀವಿ. ಮತ್ತು ದೇವ್ರ ಕೋಣೆಯಲ್ಲಿ ಬೆಳ್ಳಿ ಸಾಮಗ್ರಿಗಳೆಲ್ಲ ಇತ್ತು, ಅದನ್ನು ಯಾವುದನ್ನು ತಗೊಂಡೋಗಿಲ್ಲ. ಬಹುಶಃ ನಾವು ಬಂದಾದ ತಕ್ಷಣ ಓಡೋದ್ರಂತ ಕಾಣುತ್ತೆ, ಹಾಗಾಗಿ ಅದನ್ನು ಬಿಟ್ಟೋಗ್ಯಾರೆ ಅಂತ ಅನಿಸುತ್ತೆ. ಮತ್ತು ಉಳ್ದಂಗೆ ಒಳಗಡೆ ಬೆಡ್ಶೀಟು, ತಡಿ, ಏನೇನು ಐಟಮ್ ಇದೆ ಅದನ್ನೆಲ್ಲ ನೋಡ್ಯಾರೆ. ಎಲ್ಲ ರೂಮಲ್ಲೂ ಚೆಕ್ ಮಾಡ್ಯಾರೆ ಏನೇನಿದೆ ಅಂತೇಳಿ. ಗಾಡ್ರೇಜನ್ನು ಮಾತ್ರ ಸಬ್ಬಲ್ಲಿಂದ ಒಡೆದು ಬ್ರಾಸ್ಲೈಟನ್ನು, ಐವತ್ತು ಸಾವಿರ ಕ್ಯಾಶನ್ನು, ಆಮೇಲೆ ಹೊರಗಡೆ ಇರೋಂಥ ಒಂದು ಜೊತೆ ಬಟ್ಟೆನ, ಇದಿಷ್ಟು ತೊಗೊಂಡೋಗಿ. ಮತ್ತು ಹಿಂದೆ ನಾವು ನೋಡ್ಬೇಕು, ಯಾಕಂದರೆ ನಮ್ಗೆ ಗಡಿಬಿಡಿ ಆದಾಗ ಯಾವ್ದ್ಯಾವ್ದು ಏನೇನಾಗಿದೆ ಅಂತ ಗೊತ್ತಾಗಿಲ್ಲ. ಇನ್ನು ಒಂದು ಸರಿ ಚೆಕ್ ಮಾಡಿದ ಮೇಲೆ ಬೇರೆ ಏನಾದರೂ ಐಟಮ್ ಹೋಗಿದ್ರೆ ಗೊತ್ತಾಗುತ್ತೆ ಅಷ್ಟೇ.
ನಮ್ಮ ಪೊಲೀಸ್ ಇಲಾಖೆ ನಾವು ಅವರಿಗೆಲ್ಲರಿಗೂ ಗೌರವ ಕೊಡ್ತೀವಿ. ಬಟ್ ನಮ್ಮ ಹರಿಹರಪುರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಈಗ ಬಂದಿರುವಂಥ ಇನ್ಸ್ಪೆಕ್ಟ್ರು ಯಾವುದೇ ಕಾರಣಕ್ಕೂ ಸರಳಿ ಕಳ್ಳತನ ಆಗ್ತಾಯಿದೆ. ನಮ್ಮ ಕಾಳನಕಟ್ಟೆ ದೇವ್ರ ಮನೆ ವ್ಯಾಪ್ತಿಲಿ ಸರಳ ಕಳ್ಳತನ ಆಗ್ತಾಯಿದೆ. ಬಟ್ ಆದರೆ ಅವ್ರು ಯಾವುದು ರೆಸ್ಪಾನ್ಸ್ ತೊಗೊತಾ ಇಲ್ಲ. ರಾತ್ರಿ ಫೋನ್ ಮಾಡಿದರೆ ಕಳ್ತನ ಆಗ್ತಿದೆ ಅಂತ ಹೇಳಿದ್ರೆ ನೀವು ಊರಲ್ಲಿ ಒಬ್ಬರೇ ಇರೋದು ನಾಯಕರು, ಬೇರೆ ಯಾರು ಇಲ್ಲ, ನಿಮ್ಗೆ ಯಾರು ಫೋನ್ ಮಾಡಲ್ಲ, ನೀವು ಯಾಕೆ ಪದೇ ಪದೇ ಕಾಲ್ ಮಾಡ್ತೀರಂತ ರೆಸ್ಪಾನ್ಸ್ ಮಾಡ್ತಾರೆ. ಬಟ್ ಇವತ್ತು ಸಹ ಬಂದಿದ್ದಾರೆ. ನಾಳೆ ಬೆಳಿಗ್ಗೆ ಇದಕ್ಕೆ ಪ ಯಾವ ರೀತಿ ಕಾರ್ಯಕ್ರಮ ಕಾರ್ಯಾಚರಣೆ ಮಾಡ್ತಾರೆ ಅಂತ ನಮಗೆ ಬೆಲೆ ಬೇಕು. ಮತ್ತೊಂದೇನಂತ ಹೇಳಿದರೆ, ನಮ್ಮ ಇಲ್ಲಿ ಮರಳು ಮಾಫಿಯಾಕ್ಕೆ ಇವರೆಲ್ಲ ಬೆಂಬಲ ಕೊಡ್ತಾರೆ, ಬಟ್ ಆದರೆ ಕಳ್ಳತನಕ್ಕೆ ಇವರೆಲ್ಲ ಯಾಕೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ? ಈಗ ಒಂದು ಬಡತನ, ಮೊನ್ನೆ ಕಾಳೆಕಟ್ಟೆಲಿ ಒಂದು ಯಾರೂ ಇಲ್ಲ, ಅವ್ರ ಗಂಡ ಸತ್ತೋಗಿದ್ದಾರೆ, ಇಡೀ ಮನೆಯಲ್ಲಿರುವಂಥ ವಸ್ತುಗಳನ್ನು ಕಳ್ತನ ಮಾಡಿಕೊಂಡು ತಗೊಂಡೋಗಿದ್ದಾರೆ. ಇವತ್ತಿನ ತನಕ ಯಾರು ರೆಸ್ಪಾನ್ಸ್ ಮಾಡ್ತಿಲ್ಲ ಪೊಲೀಸ್ ಇಲಾಖೆ. ಪೊಲೀಸ್ ಇಲಾಖೆ ಏನಾಗಿದೆ ಅಂತ ಹೇಳಿದ್ರೆ, ಹರಿಹರಪುರ ಸ್ಟೇಷನ್ ಬೇರೆ ಏನಂತಲ್ಲ, ಈ ಪೊಲೀಸ್ ಇಲಾಖೆ ನಾನು ಗೌರವ ಕೊಡ್ತೇನೆ, ಎಲ್ಲ ಮಾತಾಡ್ತೇನೆ. ಆದರೆ ಹರಿಹರಪುರ ಸ್ಟೇಷನ್ ಇರುವಂಥ ಎಲ್ಲ ಪೊಲೀಸ್ ಇಲಾಖೆಯವರೆಲ್ಲ ಒಂದು ಕುಮ್ಮತ್ತಿಂದ ಯಾವುದೇ ಒಂದು ಕೆಲಸಕ್ಕೆ ಮಾಡ್ತಾ ಇಲ್ಲ. ನಾಳೆ ಬೆಳಿಗ್ಗೆ ನಾನು ರಿಕ್ವೆಸ್ಟ್ ಮಾಡ್ತಿರೋದು ಎಲ್ಲರಿಗೂ ಸಹ ಏನಂತ ಹೇಳಿದರೆ, ಈ ದಿನ ಕಳ್ ನಮ್ಮ ಪೇಟೆಯಲ್ಲಿ ಕಳ್ತನ ಆಗಿದೆ, ಹಳ್ಳಿ ವ್ಯಾಪ್ತಿಯಲ್ಲಿ ಮನೇಲಿಲ್ಲ, ಕೂಲಿ ಕೆಲಸಕ್ಕೆ ಹೋಗ್ತಾರೆ, ಅವ್ರು ಮಾಡಿರುವಂಥ ಸಣ್ಣ ಸಣ್ಣ ಪುಟ್ಟ ಚಿನ್ನ ಬಂಗಾರ ಎಲ್ಲ ಇರ್ತದೆ. ಸಣ್ಣ ಪುಟ್ಟ ಅವ್ರದ್ದೊಂದು ಹತ್ತು ಸಾವಿರ ರೂಪಾಯಿ ಐಟಮ್ ಹೋದ್ರೂ ಸಹ ಅವ್ರ ಜೀವನ ಪೂರ್ತಿ ಒಂದು ವರ್ಷ ಎರಡು ವರ್ಷ ಕಾಯಬೇಕಾಗ್ತದೆ. ಇಲ್ಲಿ ಈ ದಿನ ಐವತ್ತು ಸಾವಿರ ದುಡ್ಡು ಹೋಗಿದೆ, ಒಂದು ಚೈನ್ ಹೋಗಿದೆ, ದೊಡ್ಡ ಮನೆಗೆ ಬಂದು ಕಳ್ತನ ಮಾಡ್ತಾಯಿದ್ದಾರೆ ಪೇಟೆಯಲ್ಲಿ, ಇನ್ನು ಹಳ್ಳಿಯವ್ರನ್ನ ಬಿಡ್ತಾರಾ? ಇದ್ರ ಬಗ್ಗೆ ನಾನು ಇವತ್ತು ನಾನು ಓಪನ್ ಮಾತಾಡ್ತಾ ಇದ್ದೇನೆ. ನಮಗೆ ಇವರು ನಮಗೆ ಅಂತ ಈ ಥರ ಎಂಥ ಕೆಲಸ ಮಾಡ್ತಿರುವಂಥ ಯಾವುದು ಅಂತ ಹೇಳಿದ್ರೆ ಇನ್ಸ್ಪೆಕ್ಟ್ರು ಯಾವುದೇ ಕಾರಣಕ್ಕೂ ಜವಾಬ್ದಾರಿ ತಗೊಂತಿಲ್ಲ ಹರಿಹರಪುರ ಸ್ಟೇಷನಲ್ಲಿ. ನಮಗೆ ಇವರು ಕರೆಕ್ಟಾಗಿ ಉತ್ತರ ಕೊಡ್ದಿದ್ರೆ ನಾಳೆ ದಿವಸ ನಾವು ಡಿ ಡಿ ಎಸ್ ಪಿ ಮತ್ತು ಎಸ್ ಪಿ ಬರೋ ತನಕ ನಾವು ಸ್ಟ್ರೈಕ್ ಕೊಡ್ತೇವೆ. ಇದಕ್ಕೆ ಎರಡು ದಿವಸದಲ್ಲಿ ಮೂರು ದಿವಸದಲ್ಲಿ ಏನು ಪರಿಹಾರ, ಪರಿಹಾರಕ್ಕಿಂತ ಈ ಕೆಲಸಕ್ಕೆ ಈ ನಡೆದಿರುವಂಥ ಕಳ್ತನಕ್ಕೆ ಅವ್ರು ಕರೆಕ್ಟಾಗಿ ಕಾರ್ಯಾಚರಣೆ ಮಾಡ್ತಿದ್ರೆ ನಾವು ನಮ್ಮದೊಂದು ಟೀಮ್ ಇದೆ, ನಾವೆಲ್ಲ ಕೂತ್ಕೊಂಡು D S P S P ಬರೋ ತನಕ ನಾವು ಪ್ರೊಟೆಸ್ಟ್ ಕೊಡ್ತೇವೆ.